ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಾಂದ್ರಾನಂದ ಪುರಂದರಾದಿತಿ ವಿಷತೃಂದೈಃ ಮಂದಾಧರಾತ ಆನಮ್ರೈಃ ಮುಕುಟೇಂದ್ರ ನೀಲಮಣಿಭಿಃ ಸಂದರ್ಶೇತಿಂದಿರಂ ಸ್ವಚ್ಛಂದಂ ಮಮಕರಂದ ಬಿಂದು ವಿಲಸನ್ ಮಂದಾಕಿನಿ ಮೇದುರಂ ಶ್ರೀ ಗೋವಿಂದ ಪದಾರವಿಂದಮಶುಭ ಸ್ಕಂದಾಯ ವಂದಾಮಹೇ. ಹರಿ ಓಂ. ಉತ್ತರಾದಿ ಮಠಾಧೀಶರಾದ ಶ್ರೀ ಶ್ರೀ 1008 ಶ್ರೀಪಾದಂಗಳವರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರವನ್ನು ಮಾಡ್ತಾ ನವರಾತ್ರಿಯ ದೀಪದ ಮಹತ್ವ ಮತ್ತು ಏನೇನು ಮಾಡಬೇಕು, ಸಂಕಲ್ಪ ಹೇಗೆ ಮಾಡಬೇಕು, ದೀಪವನ್ನು ಹೇಗೆ ಇಡಬೇಕು ಎಂಬುದರ ಬಗ್ಗೆ ಚಿಂತನೆಯನ್ನು ಮಾಡೋಣ. ಮೊದಲಿಗೆ ಇದೇ 22/9/2025 ಸೋಮವಾರ ಬೆಳಗ್ಗೆ ದೇವರ ಪ್ರಾರ್ಥನೆಯೊಂದಿಗೆ ನಾವು ನವರಾತ್ರಿಯನ್ನು ಶುರು ಮಾಡಬೇಕು. ಬ್ರಾಹ್ಮೇ ಮುಹೂರ್ತೆ ಹೀಗೆ ಶ್ಲೋಕವನ್ನು ಹೇಳಿ ದೇವರಿಗೆ ನಮಸ್ಕಾರ ಮತ್ತು ಇಷ್ಟ ದೇವತೆಗೆ ನಮಸ್ಕಾರ, ಗುರುಗಳಿಗೆ ನಮಸ್ಕಾರ. ಆಮೇಲೆ ಸ್ನಾನವನ್ನು ಮಾಡಿ ಮೊದಲು ದೇವರಿಗೆ ತುಳಸಿ ಮತ್ತು ಹೂಗಳನ್ನು ಹರಿಯಬೇಕು. ತುಳಸಿಯನ್ನು ಬೇರೆ ತಟ್ಟೆಯಲ್ಲಿಡಬೇಕು, ಹೂಗಳನ್ನು ಬೇರೆ ತಟ್ಟೆಯಲ್ಲಿಡಬೇಕು. ಇಟ್ಟು ದೇವರ ಮನೆಗೆ ಒಂದು ವಿಶೇಷವಾದ ಮಾವಿನ ತೋರಣವನ್ನು ಕಟ್ಟಬೇಕು. ಆಮೇಲೆ ಒಂದು ಗೋವಿಗೆ, ಆಕಳಿಗೆ, ಹಸುವಿಗೆ ನಮಸ್ಕಾರ, ಗೋ ಪ್ರಾರ್ಥನೆ. ಮತ್ತು ಮನೆಯಲ್ಲಿ ಎಲ್ಲ ತಯಾರಿ ಮಾಡ್ಕೋಬೇಕು. ದೇವರ ಪೂಜಾ ಸಾಮಗ್ರಿಗಳು ಎಲ್ಲ ಸ್ವಚ್ಛವಾಗಿರಬೇಕು. ಮಡಿ ಅಂದ್ರೆ ಪಾತ್ರೆಗಳು ಶುದ್ಧಿ ಇರಬೇಕು, ಸ್ವಚ್ಛದಾಗಿರಬೇಕು ಮತ್ತು ಮನಸ್ಸು ಪೂಜೆ ಮಾಡಬೇಕಾದ್ರೆ ಏಕಾಂತವಾಗಿರಬೇಕು, ಶ್ರದ್ಧೆಯಿಂದ ಪೂಜೆ ಮಾಡಬೇಕು. ಪೂಜೆ ಮಾಡಬೇಕಾದ್ರೆ ಪಾತ್ರೆ, ಪರಿಸರ, ದೇವರ ಮನೆ ಶುದ್ಧಿಗೊಳಿಸಬೇಕು. ಅದಕ್ಕಾಗಿ ದೇವರ ಪೂಜೆ ಮಾಡಬೇಕಾದರೆ ರಂಗೋಲಿ ಹಾಕಬೇಕು. ರಂಗೋಲಿ ಅಂದರೆ ಏನ್ರಿ?
ಗೋಮಯ ಸಗಣಿಯಿಂದ ಸಾರಿಸಿ, ಸಗಣಿ ಅಂದರೆ ಲಕ್ಷ್ಮಿ, ಅದರ ಮ್ಯಾಲ ರಂಗೋಲಿ ಅಂದರೆ ರಂಗ ಒಲಿಯಬೇಕಾದರೆ ರಂಗೋಲಿ ಹಾಕಬೇಕು. ಅದಕ್ಕಾಗಿ ರಂಗೋಲಿ ಅಂತ ರಂಗೋಲಿ ಹಾಕಿ ಆಮೇಲೆ ದೇವರ ಮಂಟಪವನ್ನು ಸ್ನಾನ ಮಾಡಿ ಮಡಿಯಿಂದ ಇಡಬೇಕಾಗ್ತದೆ. ಮೊದಲಿಗೆ ದೀಪಕ್ಕೆ ಅವರವರ ಮನೆಯ ಪದ್ಧತಿಗೆ ಅನುಸಾರವಾಗಿ ಕೆಲವರು ಮಣ್ಣಿನ ಮುದ್ದೆ ಮಾಡಿಕೊಂಡು ಇಟ್ಟು ಅದರ ಮೇಲೆ ಸ್ವಲ್ಪ ಸುಣ್ಣ, ಹುಲಮಂಜು, ಅರ್ಶಿನ, ಕುಂಕುಮ ಎಳಿತಾರೆ. ಅದರ ಮೇಲೆ ಮತ್ತೊಂದಿಷ್ಟು ದೀಪಕ್ಕೆ ಸಮಯಕ್ಕೆ ಬೆಳ್ಳಿ ಸಮಯ ಅಥವಾ ಹಿತ್ತಾಳೆ ಸಮಯ ಅಥವಾ ಮಣ್ಣಿನ ಒಂದು ಪಣತಿ, ಅದರಲ್ಲಿ ವಿಶೇಷವಾದ ಶುದ್ಧವಾದ ತುಪ್ಪ ಮತ್ತು ಎಣ್ಣೆಯನ್ನು ಸಂಗ್ರಹ ಮಾಡಿಟ್ಕೊಳ್ಬೇಕು. ದೇವರ ಎಲ್ಲ ನೀನೇ ಕೊಟ್ಟಿದ್ದು ಅಂತ ಸ್ಮರಣೆ ಮಾಡಿ ದೇವರ ಮುಂದಿಡಬೇಕು ಎಣ್ಣೆ ದೀಪ, ತುಪ್ಪದ ದೀಪವನ್ನು. ಅದೇ ರೀತಿಯಾಗಿ ಅದು ದೀಪಕ್ಕೆ ಒಂದು ಸುಣ್ಣ, ಹುಲಮಂಜ, ಅರಿಶಿನ, ಕುಂಕುಮ ಎಲ್ಲ ಹಚ್ಚಿ ದೇವರ ಮುಂದೆ ದೀಪವನ್ನು ಇಡಬೇಕು. ಮುಂದೆ ಇಟ್ಟು ನವರಾತ್ರಿಯ ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ ದೇವರೇ, ದೊಡ್ಡ ದೇವರಿಗೆ ನಮಸ್ಕಾರ. ಅದಕ್ಕಾಗಿ ದೊಡ್ಡ ದೇವರಂದರೆ ಅವರ ಮನೆ ದೇವರು ವೆಂಕಪ್ಪ, ಅವರಿಗೆ ನಮಸ್ಕಾರ ಮಾಡಿ ಸ್ನಾನವನ್ನು ಮಾಡಬೇಕು. ಸ್ನಾನವನ್ನು ಮಾಡಿ ನಿಮ್ಮ ನಿಮ್ಮ ಗೋಪಿಚಂದನ ಹಚ್ಕೊಳ್ರಿ ಅಥವಾ ಭಸ್ಮಧಾರಣೆ ಮಾಡಿಕೊಳ್ರಿ. ಸಂಧ್ಯಾವಂದನೆ ಮಾಡಬೇಕು. ನೀವು ನವರಾತ್ರಿಯ ಕಾಲದಲ್ಲಿ ಸಂಧ್ಯಾವಂದನೆ ಮಾಡಿರಿ ಮತ್ತು ಗಾಯತ್ರಿ ಜಪ ಮಾಡಬೇಕು. ಪೂಜೆ ಮಾಡಿಕೊಳ್ಳಿ. ಇದು ಬ್ರಾಹ್ಮಣರಿಗೆ. ಬೇರೆಯವರಿಗೆ ಶುದ್ಧವಾದ ಒಂದು ಮನಸ್ಸಿನಿಂದ ಸ್ನಾನ ಮಾಡಿ ನೀವು ಕುಂಕುಮ ಅಥವಾ ಗಂಧ ಅಥವಾ ಭಸ್ಮ ನಿಮ್ಮ ನಿಮ್ಮ ಮನೆಯ ಸಂಪ್ರದಾಯದಂತೆ ಗಂಧಾದಿಗಳನ್ನು ಧಾರಣೆ ಮಾಡಿಕೊಳ್ರಿ, ಕುಂಕುಮಾದಿಗಳನ್ನು ಧಾರಣೆ ಮಾಡಿಕೊಳ್ರಿ. ಮತ್ತು ಎಲ್ಲ ಇಟ್ಟು ಮೊದಲು ಒಂದು ವಾಟಗ ಥಾಲಿ, ಅದರ ನೀರು ಹಾಕ್ಕೊಳ್ರಿ, ಒಂದು ತಮಗೆ ಇಟ್ಕೊಳ್ರಿ, ತೀರ್ಸೌಟ್ ಇಟ್ಕೊಳ್ರಿ, ತಾವಾನ್ ಇಟ್ಕೊಳ್ರಿ, ಅರ್ಶಿನ, ಕುಂಕುಮ, ಮಂತ್ರಾಕ್ಷತೆ, ಹೂವು, ಗಂಧ ಎಲ್ಲ ದೇವರ ಪೂಜಾ ಸಾಮಗ್ರಿಗಳನ್ನ ಸಿದ್ಧವಾಗಿ ಇಟ್ಕೊಳ್ರಿ. ಮತ್ತು ತುಳಸಿಯ ಕಾಷ್ಟ, ತುಳಸಿಯ ಕಟ್ಟಿಗೆಯನ್ನು ಇಟ್ಟುಕೊಳ್ರಿ ದೀಪ ಹಚ್ಚಲಿಕ್ಕೆ. ಇಟ್ಟುಕೊಂಡು ದೇವರಿಗೆ ನಮಸ್ಕಾರ ಮಾಡಿ ಸಂಕಲ್ಪವನ್ನು ಹೇಳುತ್ತೇವೆ. ಈ ರೀತಿಯಾಗಿ ಮಾಡಬೇಕು. 3 ಬಾರಿ ವಾಟಗ ನೀರು ಕುಡಿಯಬೇಕು. ಆಚಮ್ಯ ಶ್ರೀಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಜೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ. ನೀರು ಬಿಡಬೇಕು. ನೀರು ಬಿಟ್ಟು ಮತ್ತೆ ವಾಟಗ ನೀರು, ಥಾಲಿ ನೀರು ಕಣ್ಣಿಗೆ ಹಚ್ಕೊಳ್ರಿ. ಲೌಕಿಕ ಪ್ರಾಣಾಯಾಮ್ಯ. ಮತ್ತೆ ಸಂಕಲ್ಪ. ಶ್ರೀ ಗೋವಿಂದ ಗೋವಿಂದ ಶ್ರೀಮದ್ಭಗವತೋ ಮಹಾಪುರುಷಸ್ಯ ವಿಷ್ಣೋರಾಜ್ಞೆಯ ಪ್ರವರ್ತಮಾನಸ್ಯ ಆದ್ಯಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ಚಾಂದ್ರಮಾನೇನ ವಿಶ್ವಾವಸು ನಾಮ ಸಂವತ್ಸರೇ ದಕ್ಷಿಣಾಯಣೆ ಶರದೃತೌ ಆಶ್ವಿನ ಮಾಸೇ ಶುಕ್ಲಪಕ್ಷೇ ಪ್ರತಿಪದಾಂತಿಥೌ ಸೋಮವಾಸರೆ ಇಂದುವಾಸರೇ ಉತ್ತರಾನಕ್ಷತ್ರೆ ಶುಕ್ಲಯೋಗೆ ಕಿಂಸ್ತುಘ್ನಕರಣೆ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮ್ ಆಶ್ವಿನ ಪ್ರತಿಪತ ಪುಣ್ಯತಿಥೌ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಲಕ್ಷ್ಮೀ ವೆಂಕಟೇಶ ಪ್ರೇರಣೆಯ ತತ್ಪ್ರೀತ್ಯರ್ಥಂ ಶ್ರೀ ಭೂ ದುರ್ಗಾ ಬ್ರಹ್ಮ ಪ್ರಾಣ ಸರಸ್ವತಿ ಭಾರತಿ ಶೇಷ ಗರುಡಾದಿಸಹಿತಸ್ಯ ಶ್ರೀನಿವಾಸಸ್ಯ ಆದ್ಯ ಪ್ರಾತಃ ಆರಭ್ಯ ಆಗಾಮಿ ದಶಮಿ ಪರ್ಯಂತಂ ನವರಾತ್ರೋತ್ಸವಾಖ್ಯಂ ಕರ್ಮ ಕರಿಷ್ಯಮಾನಾಃ ಘೃತದೀಪ ಸಂಯೋಜನಂ ಅಖಂಡದೀಪ ಸ್ಥಾಪನಂ ತೈಲದೀಪ ಸಂಯೋಜನಂ ಪ್ರತಿದಿನಂ ಮಧ್ಯಾಹ್ನೆ ಮಹಾಪೂಜಾಂ ಸಾಯಾಹ್ನೆ ಸಚ್ಚಾಸ್ತ್ರಶ್ರವಣಂ ಶ್ರೀನಿವಾಸ ಕಲ್ಯಾಣ ಪಾರಾಯಣಂ ಚ ದೇವಿ ಪೂಜಾಂ ghatasthapana ಂ ಚ ದೀಪಾರಾಧನಂ ಕಲಶಸ್ಥಾಪನಂ ಕರ್ಮ ಕರಿಷ್ಯೆ.
ಎಂದು ಹೇಳಿ ಮಂತ್ರಾಕ್ಷತೆಯನ್ನು ತಟ್ಟಿ ಒಳಗಡೆ ಕಲಶದ ನೀರನ್ನು ಬಿಡುವುದು. ಬಿಟ್ಟು ಆಮೇಲೆ ಕಲಶ ಸ್ಥಾಪನೆ ಮಾಡಬೇಕು. ಕಲಶದಲ್ಲಿ ಲಕ್ಷ್ಮೀನಾರಾಯಣರ ಆವಾಹನೆ ಮತ್ತು ಘಟಸ್ಥಾಪನೆಯಲ್ಲಿ ವಿಶೇಷವಾಗಿ ಭಗವಂತನ ಆರಾಧನೆ ಮಾಡಿಕೊಳ್ಳಿ. ಮತ್ತು ದೀಪದಲ್ಲಿ ಭಗವಂತನನ್ನು ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೇ ಅಂತ ಹೇಳಿದಾಗೆ ಆ ದೀಪದಲ್ಲಿ ವಿಶೇಷವಾಗಿ ಭಗವಂತನನ್ನು ಚಿಂತನೆ ಮಾಡಬೇಕು. ಮತ್ತು ಆ ಯಾವ ಭಗವಂತನನ್ನು ಸ್ಮರಣೆ ಮಾಡಿ ಒಂದು ಎಣ್ಣೆಯ ದೀಪವನ್ನು ಹಚ್ಚಬೇಕು, ಇನ್ನೊಂದು ತುಪ್ಪದ ದೀಪವನ್ನು ಹಚ್ಚಬೇಕು, ಅವರ ಮನೆಯ ಪದ್ಧತಿ ಅನುಸಾರವಾಗಿ. ಕೆಲವರು ಆಚರಣೆ ಹೇಗಂದರೆ ತುಪ್ಪದ ದೀಪ, ಎಣ್ಣೆ ದೀಪ ಇಡ್ತಾರೆ, ಕೆಲವರು ಎಣ್ಣೆ ದೀಪ ಮಾತ್ರ ಹಚ್ತಾರೆ, ಕೆಲವರು ತುಪ್ಪದ ದೀಪ ಮಾತ್ರ ಹಚ್ತಾರೆ. ಆದ್ದರಿಂದ ಅವರವರ ಆಚರಣೆಯಂತೆ ಒಂದು ದೀಪವನ್ನು ಹಚ್ಚಿಕೊಳ್ಳಬೇಕು. ಇದಕ್ಕೆ ಪ್ರತಿಪದೆ ಹಿಡ್ಕೊಂಡು ದಶಮಿ ತನಕ ಅಖಂಡ ದೀಪ ಅಂತ ಕರೀತಾರೆ. ಅಂದರೆ ಆ ದೀಪವನ್ನು ನಂದದಂತೆ, ಆರದಂತೆ ಅಂತ ಅರ್ಥ. ನಂದ ಅಂದರೆ ಆರಿಸುವುದು, ಅದು ಆರಿಸದಂತೆ ಇರುವುದಕ್ಕೆ ಅಖಂಡ ದೀಪ ಅಂತ ಕರೀತಾರೆ ಶಾಸ್ತ್ರದಲ್ಲಿ. ಅದಕ್ಕಾಗಿ ಅಖಂಡ ದೀಪಕಂ ದೇವ್ಯಾ ಪ್ರೀತಯೇ ನವರಾತ್ರಕಂ ಉಜ್ಜಾಲಯೇತ್ ಅಹೋರಾತ್ರತಮೇಕಚಿತ್ತೋ ಧೃತೌರ್ತಾಃ. ಅದಕ್ಕಾಗಿ ಆ ದೀಪವನ್ನು ಭಗವಂತನ ಸ್ಮರಣೆಯನ್ನು ಮಾಡಿಕೊಂಡು ತುಳಸಿಯ ಒಂದು ಕಟ್ಟಿಗೆಯಿಂದ ದೀಪವನ್ನು ಹಚ್ಚಿಕೊಂಡು ನೀವು ನಂದಾದೀಪಕ್ಕೆ ಆಗಲಿ ತೈಲ ದೀಪಕ್ಕೆ ಭಗವಂತನ ಸ್ಮರಣೆ, ಮನದೇವರ ಸ್ಮರಣೆಯನ್ನು ಮಾಡಿಕೊಂಡು ದೀಪವನ್ನು ಹಚ್ಚಬೇಕು. ಅದಕ್ಕಾಗಿ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೇ ಅಂತ ಎರಡೂ ದೀಪವನ್ನು ಹಚ್ಚಿ ದೀಪಕ್ಕೆ ಅರ್ಶಿಣ, ಕುಂಕುಮ, ಮಂತ್ರಾಕ್ಷತೆ ಹಾಗೂ ಗೆಜ್ಜೆ ವಸ್ತ್ರವನ್ನು ಏರಿಸಿ ಆ ದೀಪದ ಆರಾಧನೆಯನ್ನು ಮಾಡಿ ಆಮೇಲೆ ಘಟಸ್ಥಾಪನೆಯನ್ನು ಮಾಡಿಕೊಂಡು ದೊಡ್ಡ ದೇವರನ್ನು ತೆಗೆಯುವುದು, ನಿಮ್ಮ ನಿಮ್ಮ ಕುಲದೇವರನ್ನು ತೆಗೆದು ಪೂಜೆ ಮಾಡಿ ಮಹಾನೈವೇದ್ಯವನ್ನು ಅರ್ಪಣೆ ಮಾಡಿ ಮಂಗಳಾರತಿ ಮಾಡಿ ಭೋಜನವನ್ನು ಮಾಡಿ ಸಾಯಂಕಾಲ ದೇವರ ಕಥಾವನ್ನು ಶ್ರವಣ ಮಾಡಬೇಕು. ಇದೇ ನವರಾತ್ರಿಯ ಮಹತ್ವ. ಎಷ್ಟು ಬಾರಿ ಇನ್ನೂ ದೊಡ್ಡ ಶಾಸ್ತ್ರ ಹೇಳೋದು ತುಂಬ ಇದೆ, ಸಮಯ ಇಷ್ಟೇ ಇದೆ, ಇಷ್ಟೇ ಸಾಕು. ಶ್ರೀಕೃಷ್ಣಾರ್ಪಣಮಸ್ತು.